ಒಬ್ಬ ಮನೆಯ ಯಜಮಾನ ಇದ್ದ. ಅವನು ಹೆಂಗಿದ್ದ ಅಂದರೆ, ಮಕ್ಕಳ ಜೊತೆ ಇದ್ದಾಗ ಮಕ್ಕಳು ರೀತಿಯಲ್ಲೇ ಇರ್ತಿದ್ದ, ದೊಡ್ಡವ್ರ ಜೊತೆ ಇದ್ದಾಗ ಗಂಭೀರವಾಗಿರ್ತಿದ್ದ. ಇಂಥ ವ್ಯಕ್ತಿತ್ವ ಇರಬೇಕು ನಮಗೆ. ಎಲ್ಲ ಕಡೆ ಒಂದೇ ಥರ ಇರಬಾರ್ದು ಅಲ್ವಾ? ಒಳ್ಳೆ ಮಕ್ಕಳ ಜೊತೆ ಇದ್ದಾಗ ಅವ್ರ ಥರನೇ ಚಿಕ್ಕ ಮಕ್ಕಳಾಗಿ ವರ್ತಿಸ್ಬಿಡ್ಬೇಕು. ದೊಡ್ಡವ್ರ ಜೊತೆ ಇದ್ದಾಗ ತಗ್ಗಿ ಬಗ್ಗಿ ನಡಿಬೇಕು ಅಥವಾ ತುಂಬ ಗಂಭೀರವಾಗಿರಬೇಕು. ಎಲ್ಲ ಕಡೆ ಒಂದೇ ಥರ ಇದ್ರೆ ಮಜಾ ಇರಲ್ಲ. ಉಸಿರು ಹೊಳಿ ಥರ ಬಣ್ಣ ಬದಲಾಯಿಸಿ ಅಂತ ಹೇಳಲ್ಲ, ಗುಣ ಬದಲಾಯಿಸಬೇಡಿ, ವರ್ತನೆ ಬದಲಾಯಿಸಿ. ಮಕ್ಕಳ ಜೊತೆ ಮಕ್ಕಳು ತರ ಮಕ್ಕಳ ರೀತಿಯಲ್ಲಿರಬೇಕು. ಆವಾಗಲೇ ಅವ್ರು ನಿಮ್ಮ ಜೊತೆ ಖುಷಿಯಿಂದ ಇರ್ತಾರೆ. ನೀವು ಮಕ್ಕಳ ಮುಂದೆ ಹೋಗ್ಬಿಟ್ಟು ದೊಡ್ಡ ವಿದ್ವಾಂಸನ ಥರ ಗಂಭೀರವಾಗಿ ಕೂತ್ಕೊಂಡ್ರೆ, ಇವನು ಯಾವನೋ ಮೂದೇವಿ ಬಾ ನಾವು ಆ ಕಡೆಗೆ ಹೋಗೋಣ ಅಂತ ಹೋಯ್ತವೆ ಅಲ್ವಾ? ನನ್ನ ಪ್ರಕಾರ ಮಕ್ಕಳ ವಿಚಾರದಲ್ಲಿ, ಮಕ್ಕಳ ವಿಚಾರ ಅಂತ ಬಂದಾಗ ಮಕ್ಕಳ ಥರ ಯೋಚನೆ ಮಾಡಬೇಕು, ಮಕ್ಕಳ ಜೊತೆ ಆಡಬೇಕು. ದೊಡ್ಡವ್ರ ಜೊತೆ ವಿಚಾರ ಬಂದಾಗ ಗಂಭೀರವಾಗಿರಬೇಕು. ಸೊ ಇದೇ ಥರ ಒಬ್ಬ ಯಜಮಾನ ಇದ್ದ, ಹ್ಞೂ ಮಕ್ಕಳ ಜೊತೆ ಮಕ್ಕಳ ಥರ ಇದ್ದ. ಹೀಗೆ ಒಂದು ದೊಡ್ಡ ಮನೆ ಕಲ್ಪನೆ ಮಾಡ್ಕೊಳ್ಳಿ, ತೋಟದ ಮನೆ, ಬೇಸಿಗೆಗಾಲ. ಆ ಮನೆಯ ಅಜ್ಜ ಅಜ್ಜಿ ಅಂದರೆ ಅಥವಾ ಆ ಮನೆಯ ಯಜಮಾನ ಯಜಮಾನಿ ಅಂದರೆ ಆ ಸಂಬಂಧಿಕರ ಮಕ್ಕಳಿಗೆಲ್ಲ ಭಾಳ ಖುಷಿ. ರಜೆ ಆಯಿತು, ರಜೆ ಬಂತು ಅಂದರೆ ಎಲ್ಲ ಬಂದು ಆ ಮನೆಗೆ ಸೇರ್ಕೊಂಡ್ಬಿಡ್ತಿದ್ರು ರಜೆ ಕಳೀಲಿಕ್ಕೆ. ಸೊ ಹೀಗೆ ಆ ಮಕ್ಕಳು ಬರೋದನ್ನು ಅವರು ಕೂಡ ತುಂಬ ಎಂಜಾಯ್ ಮಾಡ್ತಿದ್ರು. ಆ ಮಕ್ಕಳಿಗೆ ಸಿಹಿ ತಿಂಡಿ ಮಾಡಿಕೊಡ್ತಿದ್ರು, ಮತ್ತು ಆ ಮಕ್ಕಳನ್ನ ಆಟ ಆಡಿಸ್ತಿದ್ರು. ಎಷ್ಟು ಏಳೆಂಟು ಜನ ಮಕ್ಕಳುಗಳು ಅಂದರೆ ಚಿಕ್ಕಪ್ಪ ದೊಡ್ಡಪ್ಪದಿರ ಮಕ್ಕಳು ಅಥವಾ ಮಗ್ಳದಿರ ಮಕ್ಕಳು, ಮಕ್ ಗಂಡು ಮಕ್ಳದಿರ ಮಕ್ಕಳು ಎಲ್ಲ ಬಂದ್ಬಿಡೋರು. ರಜಾ ರಜೆ ಬಂತು ಅಂದ್ರೆ ಬಂದ್ಬಿಡೋರು. ಸೊ ಹಾಗೆ ಇದ್ದಾಗ ರಾತ್ರಿ ಹೊತ್ತು ಒಂದು ಸಮಯ ಆ ಮನೆಯ ಯಜಮಾನ ಮಕ್ಕಳ ಜೊತೆ ಆಟ ಆಡ್ಲಿಕ್ಕೆ ಶುರು ಮಾಡ್ದ. ಏನು ಆಟ? ಎಲ್ಲರೂ ಮಕ್ಕಳು ಕೂತಿದ್ರು. ಅಲ್ಲಿಗೆ ಹೋದ, ಮಧ್ಯದಲ್ಲಿ ಚೇರ್ ಹಾಕ್ಕೊಂಡ. ನಾನೀಗೇನೋ ಒಂದಷ್ಟು ವಿಚಾರ ಹೇಳ್ತೀನಿ, ಕೇಳಿಸ್ಕೊಳ್ತೀರಾ ಮಕ್ಕಳೇ ಅಂದ. ಆ ಮಕ್ಕಳು ಮೊದಲು ಅಂದರೆ ಎಂಥ ಹಿರಿಯರಾದರೂ ಕೂಡ ಮಕ್ಕಳಿಗೆ ಒಂದು ಸಲಿಗೆ ಕೊಟ್ಟರೆ ಆ ಹಿರಿಯರ ಬಗ್ಗೆನೂ ಕೂಡ ಮಕ್ಕಳು ಕಮೆಂಟ್ ಮಾಡ್ತವೆ. ಆ ನೋಡಿ ಈಗ ನಮ್ಮ ತಾತ ಭಾಷಣ ಶುರು ಮಾಡ್ದ, ಎಲ್ಲ ಕೇಳಿಸ್ಕೊಳ್ಳಿ ಅಂದ. ಎಲ್ಲ ನಕ್ಬಿಟ್ರು ಜೋರಾಗಿ. ಏಯ್ ಸುಮ್ಮನಿರು, ಹಂಗಲ್ಲ, ನಾನು ಭಾಷಣ ಮಾಡ್ಲಿಕ್ಕೆ ಬಂದಿಲ್ಲ, ನಿಮಗೊಂದು ಆಟ ತೋ ಆಟ ಹೇಳ್ಕೊಡ್ತೀನಿ. ಹೌದಾ, ಏನು ಹೇಳು ತಾತ ಅಂತ ಕೇಳಿದ್ರು. ಅವನ ಜೇಬಿಂದ ನೂರು ರೂಪಾಯಿ ತೆಗ್ದ. ನೂರು ರೂಪಾಯಿ ತೆಗೆದು ಈ ನೂರು ರೂಪಾಯಿ ಯಾರಿಗೆ ಬೇಕು ಅಂತ ಕೇಳ್ದ. ಅಲ್ಲಿ ಅದೇ ಅಂದರೆ ಅದೇ ಮನೆಯಲ್ಲಿ ಒಂದಷ್ಟು ಇನ್ನೂ ಬೇರೆ ಹಿರಿಯರು ಕೂಡ ಇದ್ದರು. ಬಟ್ ಎಸ್ಪೆಷಲಿ ಈ ತಾತ ಅಥವಾ ಆ ಮನೆಯ ಯಜಮಾನ ಆ ಮಕ್ಕಳು ಮಧ್ಯದಲ್ಲಿ ನೂರು ರೂಪಾಯಿ ಆಚೆ ತೆಗೆದು ಈ ನೂರು ರೂಪಾಯಿ ಯಾರಿಗೆ ಬೇಕು? ಆ ಮಕ್ಕಳೆಲ್ಲ ನನಗೆ ಬೇಕು ನನಗೆ ಬೇಕು ಅಂತ ಅಲ್ಲಲ್ಲಿ ಕೂತು ಕೂತು ಜಾಗದಲ್ಲೇ ನನಗೆ ಬೇಕು ನನಗೆ ಬೇಕು ಅಂತ ಕೂಗಿದ್ರು. ಜೊತೆಗೆ ಅಲ್ಲಿರೋ ಒಂದಷ್ಟು ಹಿರಿಯರು ಸುಮ್ಮನಿರ್ತಾರೆ, ಏ ನನಗೂ ಕೊಡಪ್ಪ ನೂರು ರೂಪಾಯಿ ಅಂತ ಅಂದರು ಆ ಹಿರಿಯರು ಕೂಡ. ಮತ್ತೆ ಹೇಳ್ದ, ನೋಡು ಈ ನೂರು ರೂಪಾಯಿ ಯಾರಿಗೆ ಬೇಕೇ ಬೇಕು ಅವರು ಮಾತ್ರ ಕೈ ಎತ್ತಿ ಯಾರಿಗೆ ಬೇಕು. ಮತ್ತೆ ಜೋರಾಗಿ ಆ ಮಕ್ಕಳು ಕೂಗಿದ್ರು, ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ.
ಈಗ ಅಂತಿರೋ ಸಮಯದಲ್ಲೇ ಆ ಹಿರಿಯರೊಬ್ಬರು ಹೇಳಿದ್ರು, ಲೋ ಯಾಕೋ ನೀನು ನೂರು ರೂಪಾಯಿ ನಿನ್ಗೆ ಯಾರಿಗೆ ಕೊಡಬೇಕು ಅನ್ಸುತ್ತೆ ಕೊಟ್ಬಿಡು, ಯಾಕೋ ಆ ಮಕ್ಕಳನ್ನ ಅಯ್ಯೋ ಅನಿಸ್ತೀಯ ಅಂದರು. ಏ ನಿಂಗೆ ಗೊತ್ತಾಗಲ್ಲ ಸುಮ್ಮ ಕೂತ್ಕೋ ಅಂತ ಹೇಳಿ ಯಾರಿಗೆ ಬೇಕು ಮಕ್ಕಳೇ ಅಂತ ಮತ್ತೆ ನೂರು ರೂಪಾಯಿ ತೆಗೆದು ಹಿಂಗೆ ಇಟ್ಕೊಂಡಿದ್ದ, ಅಂದರೆ ಹಿಂಗೆ ತೋರಿಸ್ತಿದ್ದ. ಅಷ್ಟೊತ್ತಿಗೆ ಆ ಮಹಡಿ ಮೇಲಿಂದ ಯಾವುದೋ ಒಂದು ಮಗು, ಮಗು ಅಂದರೆ ಅದು ಒಂದು ಹುಡುಗಿ ಓಡ್ ಬಂದ್ಬಿಟ್ಲು, ಎಲ್ಲರನ್ನ ಪಟ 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 ಸೈಡಿಗೆ ಸರಿಸ್ಬಿಟ್ಲು. ಆ ನೂರು ರೂಪಾಯಿ ಅವನ ಕೈಯಿಂದ ಕಿತ್ಕೊಂಡ್ಬಿಟ್ಟು ನಂದು ಇದು ನನಗೆ ಸಿಕ್ತು, ಇದು ನಂದೇ ನಂದೇ ಅಂತ ಕುಣಿದಾಡ್ಲಿಕ್ಕೆ ಶುರು ಮಾಡಿಬಿಟ್ಲು. ಮತ್ತು ಅಲ್ಲಿರೋ ಹುಡುಗರೆಲ್ಲ ಇದು ಅನ್ಯಾಯ, ತಾತನೇ ಕೊಡಬೇಕು, ಯಾರಿಗೆ ಕೊಡಬೇಕು ಅಂತ, ನೀನು ಕೈಲಿಂದ ಕಿತ್ಕೊಂಡೆ, ಇದು ಅನ್ಯಾಯ ಅನ್ಯಾಯ ಅಂತ ಅವರು ಕೂಗಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ತಾತ ಒಂದು ಮಾತು ಹೇಳ್ದ, ಯಾರಿಗೆ ಆ ಓಡ್ ಬಂದು ಮೇಲಿಂದ ಓಡ್ ಬಂದು ಎಲ್ಲರನ್ನು ಪಕ್ಕಕ್ಕೆ ಸರಿಸಿ ಆ ನೂರು ರೂಪಾಯಿ ಕೈಲಿರೋ ನೂರು ರೂಪಾಯಿ ಕಿತ್ಕೊಂಡು ನಂದು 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 ಈ ನೂರು ರೂಪಾಯಿ ಅಂತ ಕುಣ್ ಕುಣಿದಾಡ್ಲಲ್ಲ, ಅವಳಿಗೆ ಆ ತಾತ ಹೇಳ್ದ, ಅಯ್ಯೋ ಮಗಳೇ, ಈ ನೂರು ರೂಪಾಯಿ ನಿಂದೇ. ಅಂದ್ರೆ ಅದರ ಅರ್ಥ ಏನು? ಈ ನೂರು ರೂಪಾಯಿಗೆ ನಿಜವಾಗ್ಲೂ ಹಕ್ಕುದಾರಳು ನೀನೇ. ಯಾಕೆ ಗೊತ್ತಾ? ನಾನಿದು ಯಾರಿಗೆ ಬೇಕು ಅಂತ ಹೇಳ್ತಿದ್ದ ಸಮಯದಲ್ಲಿ ಇವರೆಲ್ಲ ಬಾಯಿ ಮೂಲಕ ನನಗೆ ಬೇಕು ನನಗೆ ಬೇಕು ಅಂತಿದ್ರೆ ಹೊರತು ಯಾರೂ ಕೂಡ ಅದನ್ನು ಈಸ್ಕೊಳ್ಳೋ ಅದನ್ನು ಪಡ್ಕೊಳ್ಳೋ ಪ್ರಯತ್ನನೇ ಮಾಡಲಿಲ್ಲ. ಆದರೆ ನೀನು ಓಡ್ ಬಂದೆ, ನೀನು ಅದನ್ನು ಕಸಿದುಕೊಂಡೆ ಅಥವಾ ನೀನು ಅದನ್ನು ಪಡ್ಕೊಂಡೆ, ನಂದು ನಂದು ಅಂತಿದ್ದೀಯಾ. ಹೌದು ಮಕ್ಕಳೇ ಕೇಳಿಸ್ಕೊಳ್ಳಿ, ಜೀವನದಲ್ಲೂ ಕೂಡ ಅವಕಾಶಗಳು ಬರ್ತಾವೆ. ಅಥವಾ ಜೀವನದಲ್ಲಿ ಅವಕಾಶಗಳು ನಿಮ್ಮ ಪರ ಬರಬೇಕು, ನಿಮ್ಮವರೆಗೂ ಬರಬೇಕಂದ್ರೆ ನೀವು ಪ್ರಯತ್ನ ಮಾಡಬೇಕು. ಸುಮ್ಮನೆ ನನಗೂ ನಾನು ಸಿಂಗರ್ ಆಗಬೇಕು, ನಾನು ದೊಡ್ಡ ಜ್ಞಾನಿ ಆಗಬೇಕು, ನಾನು ಅದಾಗಬೇಕು ಇದಾಗಬೇಕು ಅಂತ ಅಂದ್ಕೊಂಡ್ರೆ ಆಗಲ್ಲ. ಅದ್ರ ಕಡೆ ಹಾರಬೇಕು, ಅದ್ರ ಕಡೆ ಪರಿಶ್ರಮ ಪಡಬೇಕು ಅಂದ್ಕೊಂಡು ಕೂತವ್ರು ಕೋಟ್ಯಾಂತರ ಜನ ಇದ್ದಾರೆ ಈ ಲೋಕದಲ್ಲಿ. ಯಾರಿಗೆ ಬೇಕಿದು ಅಂತ ದೇವರು ಕೇಳಿದಾಗ ನನಗೆ ಬೇಕು ಅಂತ ಕೂತ್ಕೊಂಡ್ರಲ್ಲ, ಹಾರಬೇಕು, ಜಿಗಿಬೇಕು, ಪ್ರಯತ್ನ ಮಾಡಬೇಕು. ಯಾಕಂದರೆ ಒಳ್ಳೆಯ ಸಂಗತಿಗಳು ನಡೆಯೋದಿಕ್ಕೆ ನೀವು ಶ್ರಮ ಪಡಬೇಕಿದೆ. ಒಳ್ಳೆಯ ಸಂಗತಿಗಳು ಸುಮ್ಮನೆ ಆಗೋದಿಲ್ಲ, ನಿಮ್ಮ ಪರಿಶ್ರಮದ ಮೂಲಕ ಅದನ್ನು ಈಡೇರಿಸ್ಕೊಳ್ಬೇಕಿರುತ್ತೆ. ನಾನು ನಮ್ಮ ಹೊಲದಲ್ಲಿ ಚೆನ್ನಾಗಿ ಈರುಳ್ಳಿ ಬೆಳಿಬೇಕು ಅಂದ್ಕೊಂಡು ಕೂತ್ಕೊಂಡ್ರೆ ಒಬ್ಬ ರೈತ ಆಗುತ್ತಾ? ಇಲ್ಲ, ಅದಕ್ಕೆ ಶ್ರಮ ಪಡಬೇಕು. ಎಲ್ಲ ರೈತರು ಸುಮ್ಮನೆ ಅಂದ್ಕೊಂಡಿರ್ಬೋದು, ಆದರೆ ಈತ ರಿಸ್ಕ್ ತಗೊಳ್ಬೇಕು, ಹಾರಬೇಕು, ಅದನ್ನು ಪಡ್ಕೊಳ್ಬೇಕು. ಅಂದರೆ ಆ ಅವಕಾಶಗಳು ನಮ್ಮವರೆಗೂ ಬರಬೇಕು ಅಂದರೆ ನಾವೇ ಸ್ವಲ್ಪ ನಡಿಬೇಕು. ಅವೇ ಬರಲಿ ಬಿಡು, ಆಮೇಲೆ ನೋಡ್ಕೊಳ್ಳೋಣ ಅಂತ ಕೂತ್ಕೊಂಡ್ರೆ ಆಗಲ್ಲ ಜೀವನದಲ್ಲಿ. ಹಾಗೆ ಕೆಲವೊಮ್ಮೆ ಅವಕಾಶಗಳು ಬರ್ತವೆ, ಅಥವಾ ನೀವೇ ಅವುಗಳನ್ನು ಸೃಷ್ಟಿ ಮಾಡಿಕೊಳ್ಬೇಕು. ಅವು ಕೈಗೆ ಬಂದು ತುತ್ತು ಬಾಯಿಗೆ ಬರಲ್ಲ ಕೆಲವೊಮ್ಮೆ. ಏ ಬಿಡು ಅವೇ ಬರಲಿ ಅಂತ ಕೂತ್ಕೊಂಡ್ರೆ ಆಗುತ್ತಾ? ಇಲ್ಲ. ಎಂಥ ಸಿಂಹವಾದರೂ ಕೂಡ, ಕಾಡಿನ ರಾಜ ಸಿಂಹ ಆದರೂ ಕೂಡ ಜಿಂಕೆನೇ ಬಂದು ನನ್ನ ಬಾಯಿಗೆ ಬೀಳಲಿ ಅಂತ ಸುಮ್ಮ ಕೂತ್ಕೊಳ್ಳುತ್ತಾ? ಅದು ಕೂಡ ಓಡಬೇಕು, ಅದು ಕೂಡ ಬೇಟೆ ಆಡಬೇಕು, ಆಮೇಲೆ ಅದಕ್ಕೆ ಆಹಾರ ಸಿಗುತ್ತೆ. ಹಾಗೆ ಆ ಹುಡುಗಿ ಹೇಗೆ ಬಂದು ನೂರು ರೂಪಾಯಿ ಕಿತ್ಕೊಂಡು ಇದು ನಂದು ಅಂದ್ಲು, ಹಾಗೆ ನಾವು ಕೂಡ ಸುಮ್ಮನೆ ಕನಸು ಕಾಣ್ತಾ ಕೂರಬಾರ್ದು. ನಾವು ಕೂಡ ನಮ್ಮ ಜೀವನದಲ್ಲಿ ಪ್ರಯತ್ನ ಮಾಡಬೇಕು, ಹೆಜ್ಜೆ ಇಡಬೇಕು, ಆ ಕನಸುಗಳ ಕಡೆ ಅಥವಾ ಅವಕಾಶಗಳ ಕಡೆ ಜಿಗಿಬೇಕು, ಆಂಜನೇಯ ಜಿಗಿದಂಗೆ ಜಿಗಿಬೇಕು. ಅದನ್ನು ಸಾಧ್ಯವಾಗಿಸಿಕೊಳ್ಳೋದಕ್ಕೆ ಅವಿರತ ಪರಿಶ್ರಮ ಪಡಬೇಕು, ಮತ್ತು ಅವುಗಳನ್ನು ಸಾಧ್ಯವಾಗಿಸಿಕೊಂಡೇ ಕೊಳ್ತೀನಿ ಅನ್ನೋ ಅಚಲವಾದ ನಂಬಿಕೆ ಇರಬೇಕು. ಇವನ್ ನಾವಾದರೂ ಅಷ್ಟೇ. ಇವನ್ ನನಗೆ ಎಂದೋ ಒಂದು ಸಮಯದಲ್ಲಿ ಒಂದು ಮಾತಂತೂ ಹೇಳಬಲ್ಲೆ, ಯಾರು ಹೆಚ್ಚು ನೋವು ತಿಂತಾನೆ ಅಥವಾ ಯಾವುದೋ ಒಂದು ಸಮಯದಲ್ಲಿ ಹೆಚ್ಚು ಮಾನಸಿಕ ಆಘಾತಕ್ಕೊಳಗಾಗಿರ್ತಾನೆ, ಅವನು ಮಾತ್ರ ಜಗತ್ತಿನ ದುಃಖಕ್ಕೆ ಕಿವಿ ಕೊಡುವಷ್ಟು ಶಕ್ತಿಯನ್ನು ಪಡ್ಕೊಳ್ತಾನೆ. ನಮ್ಮ ಬದುಕಲ್ಲೂ ಅಂಥದ್ದೊಂದಷ್ಟು ವಿಚಾರಗಳು ಅಥವಾ ಮಾನಸಿಕವಾಗಿ ನಾನು ಅಂಥದ್ದೊಂದಷ್ಟು ತೊಳಲಾಟವನ್ನು ಅನುಭವಿಸಿದೆ ನನ್ನ ಜೀವನದಲ್ಲಿ. ಅದು ಯಾವುದೂ ಆಗದೆ ಹೋದರೆ ಬಹುಶಃ ಬೇರೆಯವ್ರ ಕಷ್ಟಗಳನ್ನು ನಾನು ಸುಮ್ಮನೆ ಹೆಸರು ಮಾಡಲಿಕ್ಕೆ ಏನೋ ಇರೋ ಥರ ಬಿಲ್ಡಪ್ ಕೊಡಲಿಕ್ಕೆ ನಾನು ಕೇಳ್ಬೋದು ಇಷ್ಟೇ ಹೊರತು ನಾನು ಉತ್ತರ ಹೇಳಲಿಕ್ಕಾಗಲ್ಲ. ಬಟ್ ಯಾವಾಗ ನಾನು ನೊಂದಿರ್ತೀನೋ ಇನ್ನೊಬ್ಬರು ನೊಂದವ್ರ ದುಃಖ ನನಗೆ ಅರ್ಥವಾಗುವುದು. ಸೊ ಅದೇ ಥರ ನೀವು ನಿಮ್ಮ ಜೀವನದಲ್ಲಿ ಸೋಲ್ತಿರೋ ಗೆಲ್ತಿರೋ ಕನಸು ಅಥವಾ ಅವೇ ಬರಲಿ, ನಮ್ಮನ್ನು ಅವಕಾಶಗಳು ಹುಡುಕೊಂಡು ಬರಲಿ. ಕೆಲವೊಮ್ಮೆ ಅವಕಾಶಗಳು ಬರ್ತವೆ, ಇನ್ನು ಕೆಲವೊಮ್ಮೆ ಬಂದ ಚಿಕ್ಕ ಅವಕಾಶವನ್ನು ಕೂಡ ಎಗರಿ ನಾವು ಹಿಡ್ಕೊಳ್ಬೇಕು. ಯಾಕಂದರೆ ಒಂದು ಅವಕಾಶಕ್ಕೂ ನೂರು ಜನ ಅಪ್ಲಿಕೇಶನ್ ಹಾಕಿರ್ತಾರೆ. ಆ ನೂರರಲ್ಲಿ ನಾನು ಒಬ್ಬ ನನಗೆ ಸಿಗಬೇಕಾದು ಅಂದರೆ ನನ್ನ ಪರಿಶ್ರಮ ಇನ್ನು ಹೆಂಗಿರಬೇಕಲ್ವ? ಹ್ಞೂ ಹಾಗೆ ಜೀವನದಲ್ಲಿ ಅಂಥ ಅವಕಾಶಗಳು ಬಂದಾಗ, ಹ್ಞೂ ಅವಕಾಶಗಳು ತಾನಾಗಿ ಬರೋದಿಲ್ಲ. ಒಂದು ವೇಳೆ ಬಂತೋ, ತಾತ ನನಗೆ ಕೊಡಬೇಕು, ನನಗೆ ಬೇಕು, ನನಗೆ ಬೇಕು ಅಂತ ಮಕ್ಕಳು ಕೂತಿದ್ವಲ್ಲ, ಹಂಗೆ ನನಗೆ ಬೇಕು ಅಂದ್ಕೊಂಡ್ರೆ ಆಗಲ್ಲ, ಪರಿಶ್ರಮ ಪಡಬೇಕು. ಹ್ಞೂ ಒಳ್ಳೆಯದಾಗಲಿ.